Hi hello friends, welcome back to our Shilpa Shivu Kannada vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಅಂದರೆ ಮಂತ್ ನಮ್ಮ monthly grocery shopping ಫ್ರೆಂಡ್ಸ್. ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೇ ನೋಡಿ. ಹಾಗೆ ನನ್ನ ಚಾನಲನ್ನು Shilpa Shivu Kannada vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಏನೇ ಗ್ರೋಸರಿ ಶಾಪಿಂಗನ್ನು ಮಾಡಿದ್ದೀನಿ ಅಂತ ಒಂದೊಂದೇ ನಿಮಗೆ ತೋರಿಸ್ತಾ ಇದ್ದೀನಿ, ಕೊನೆವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ಮೊದಲನೇದಾಗಿ ಗೋಧಿ ಹಿಟ್ಟು ತೋರಿಸ್ತಾ ಇದ್ದೀನಿ. ನಮ್ಮ ಮನೆ ಆಶೀರ್ವಾದ ಗೋಧಿ ಹಿಟ್ಟು ನಾವು ಯೂಸ್ ಮಾಡೋದು ತುಂಬಾ ಚೆನ್ನಾಗಾಗ್ತವೆ, ಸಾಫ್ಟ್ ಆಗ್ತವೆ. ಇದು ಐದು ಕೆ ಜಿ ಗೋಧಿ ಹಿಟ್ಟು. ನಮಗೆ ನಾವು ನಾಲ್ಕು ಜನ ಇದ್ದೀವಿ ಮನೆಯಲ್ಲಿ. ನಮಗೆ ಎರಡು ಈ ಥರ ಎರಡು ಪ್ಯಾಕೆಟ್ ಬೇಕು. ಸದ್ಯಕ್ಕೆ ಒಂದು ತಂದಿದ್ದೀವಿ. ಅದೇ ಈ ಥರ ಎರಡು ಪ್ಯಾಕೆಟ್ ಬೇಕು ನಮ್ಮ ಮನೆಗೆ ಮಂತ್ಲಿ ಶಾಪ್ ಗ್ರೋಸರಿಗೆ. ನೆಕ್ಸ್ಟು ಸಕ್ಕರೆ, ಮಕ್ಕಳಿಗೆ ತಿನ್ನೋಕ್ಕೆ ಬಿಸ್ಕೆಟು. ಯಾವಾಗಲೂ ಕೊಡಲ್ಲ ಬಿಸ್ಕೆಟ್, ಯಾವಾಗಾದ್ರೂ ಕೇಳಿ ಕೇಳಿದರೆ ಏನಾದರೂ ಹಠ ಮಾಡಿದರೆ ಮಾತ್ರ ತಿನ್ನೋಕ್ಕೆ ಬಿಸ್ಕೆಟ್ ಕೊಡ್ತೀನಿ, ಯಾವಾಗಲೂ ಬಿಸ್ಕೆಟ್ ಕೊಡಲ್ಲ. ಅದೇ ರೀತಿ ಗುಡ್ಡೆ ಬಿಸ್ಕೆಟ್, ಗುಡ್ಡೆ ಚಾಕ್ಲೇಟ್ ಬಿಸ್ಕೆಟು. ನನ್ನ ಮಗ ಅಲ್ಲೇ ಹೊಡ್ಕೊಂಡು ತಿಂದ್ಬಿಟ್ಟ ಮಾರಿಗೋಲ್ಡ್ ಬಿಸ್ಕೆಟು. ಬನ್ನಿ ಫ್ರೆಂಡ್ಸ್, ಇದನ್ನ ತೋರಿಸ್ತೀನಿ. ಇದು ಮಾತ್ರ ಸೂಪರ್ ಆಗಿದೆ. ಇನವಿ ಕುಕೀಸ್ ಡ್ರೈ ಕೊಕೊನಟ್, ಇದು ತುಂಬಾನೇ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ನಾವು ಎರಡು ತರ್ತಿದ್ವಿ, ಈ ಸರಿ ಒಂದು ತಂದಿದ್ದೀನಿ. ತುಂಬಾನೇ ಸೂಪರ್ ಇರುತ್ತೆ ಟೇಸ್ಟ್ ಮಾತ್ರ. ಅದೇ ರೀತಿ ಲ್ಯಾವೆಂಡರ್ ಉದ್ದಿನ ಕಡ್ಡಿ ಎರಡು ತಂದಿದ್ದೀನಿ. ಲ್ಯಾವೆಂಡರ್ ಸ್ಮೆಲ್ ಮಾತ್ರ ಸೂಪರ್ ಆಗಿರುತ್ತೆ ಇದ್ರದ್ದು. ಅದೇ ರೀತಿ ಧನಿಯಾ ಪುಡಿ, ಆಶೀರ್ವಾದ್ ಧನಿಯಾ ಪುಡಿ, ಹಾಗೆ ಗರಂ ಮಸಾಲ, ಜೀರಿಗೆ, ಸಾಸಿವೆ, ಏಲಕ್ಕಿ, ಪೀತಾಂಬರಿ ಪೌಡ್ರು, ಎಕ್ಸೋ ಸೋಪು, ಅದೇ ರೀತಿ ರಿನ್ ಸೋಪು, ಕೊಬ್ಬರಿ ಎಣ್ಣೆ, hand wash. Buy one get one free ಇತ್ತು ಇದು ಆಫರಲ್ಲಿ, ಹ್ಯಾಂಡ್ ವಾಶು. ಅದೇ ರೀತಿ ಪ್ಯಾಂಟಿನ್ ಶಾಂಪು, ಹಾಗೆ Colgate Max Fresh paste, washing ಮಿಷಿನ್ಗೆ Surf Excel top load powder, Surf Excel powder, ಹಾಗೆ ಗೋಲ್ಡ್ ವಿನ್ನರ್ ಎಣ್ಣೆ ಪ್ಯಾಕೆಟು ಮೂರು ಬೇಕು. ಇನ್ನೊಂದು ಮನೇಲಿದೆ, ಎಕ್ಸ್ಟ್ರಾ ಇದೆ. ಮೂರು ಬೇಕು ಮಂತ್ಲಿ, ಮೂರಿಂದ ನಾಲ್ಕು ಬೇಕು. ಮನೇಲಿ ಇನ್ನೂ ಎರಡಿದ್ವು, ಅದಕ್ಕೆ ಎರಡೇ ತಂದಿದ್ದೀನಿ ಫ್ರೆಂಡ್ಸ್. ಅದೇ ರೀತಿ ಸೋಪು, ಲಕ್ಸ್ ಸೋಪು, ಇದು ಸಾಂಬ್ರಾಣಿ, ಬ್ರಷ್ಷು, ಅಜ್ವಾನ, Sambar powder, M T R sambar powder, Aashirvaad chilli powder. ಇದು ಮಾತ್ರ ಖಾರ ಪುಡಿ ಸೂಪರ್ ಇರುತ್ತೆ ಫ್ರೆಂಡ್ಸ್, ತುಂಬಾ ಖಾರನೇ ಇರುತ್ತೆ, ಅದೇ ರೀತಿ ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ. ಯಾಕಪ್ಪ ಅಂತ ಹೇಳ್ತೀನಿ ಅಂತಂದರೆ, ನಾನು ಚಪಾತಿ ಜೊತೆ ಸ್ವಲ್ಪ ಖಾರ ಪುಡಿ ಇಲ್ಲ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ಊಟ ಮಾಡುವಾಗ ಸೂಪರ್ ಟೇಸ್ಟ್ ಅನಿಸುತ್ತೆ. ಪಲ್ಯನೇ ಬೇಡ, ಅಷ್ಟು ಟೇಸ್ಟ್ ಅನಿಸುತ್ತೆ. ಅದಕ್ಕಾಗಿ ನನಗೆ ಆಶೀರ್ವಾದ ಖಾರ ಪುಡಿ ತುಂಬ ಇಷ್ಟ. ಇದು ಯಾವುದೇ ರೀತಿಯಿಂದ ಪ್ರಮೋಷನ್ ಅಲ್ಲ, ನಾನು ಯೂಸ್ ಮಾಡ್ತಾ ಇರೋ ಗ್ರೋಸರಿನ ಹೇಳ್ತಾ ಇದ್ದೀನಿ. ಅದೇ ರೀತಿ ಟಾಟಾ ಸಾಲ್ಟ್ ಉಪ್ಪು, ಉಪ್ಪಿಟ್ಟು ರವ, ಹಾಗೆ ಇದು ರುಚಿ ಗೋಲ್ಡ್ ಎಣ್ಣೆ ಪ್ಯಾಕೆಟ್. ಯಾಕಪ್ಪ ಅಂತಂದರೆ ದೇವ್ರ ಮುಂದೆ ದೀಪಕ್ಕೆ ಹಾಕೋಕ್ಕೆ ನಾವು ಇದೇ ಯೂಸ್ ಮಾಡೋದು. ರುಚಿ ಗೋಲ್ಡ್ ಎಣ್ಣೆ ಪ್ಯಾಕೆಟ್, ದೀಪ ಆಯಿಲ್ ಎಲ್ಲ ಏನೂ ತರಲ್ಲ, ಇದನ್ನೇ ನಾವು ದೀಪಕ್ಕೆ ಯೂಸ್ ಮಾಡ್ತೀವಿ, ರುಚಿ ಗೋಲ್ಡ್ ಎಣ್ಣೆ ಪ್ಯಾಕೆಟು. ಹಾಗೆ ಏಲಕ್ಕಿ ಖಾಲಿ ಆಗಿದ್ವು, ಏಲಕ್ಕಿ. ಇದು ಏನು ಗೊತ್ತಾ ಫ್ರೆಂಡ್ಸ್, ಇವು ಎಲ್ಲ ಲೂಸು. ಯಾವ ಥರ ಲೂಸು ಅಂತಂದರೆ, ನಾವು ಈ ಶೇಂಗಾ, ಕಡಲೆ ಹಿಟ್ಟು, ತೊಗರಿಬೇಳೆ, ಜೀರಿಗೆ, ಪಾಪಡ್ಸು, ಹುಣಸೆ ಹಣ್ಣು ಇವು ಪ್ಯಾಕೆಟಲ್ಲಿ ಇರ್ತವೆ. ಆದರೆ ನಾನು ನಾವು ಇದನ್ನು ಸ್ಮಾರ್ಟ್ ಬಜಾರ್, ರಿಲಯನ್ಸ್ ಸ್ಮಾರ್ಟ್ ಬಜಾರಲ್ಲಿ ನಾವು ಮಂತ್ಲಿ ಯಾವಾಗಲೂ ನಾವು ಗ್ರೋಸರಿನ ಅಲ್ಲೇ ತರೋದು. ಅಲ್ಲಿ ದೊಡ್ಡ ದೊಡ್ಡ ಕಂಟೈನರ್ಸಲ್ಲಿ ಈ ಥರ ಲೂಸ್ ಕಾಳುಗಳನ್ನು ಪ್ರತಿಯೊಂದನ್ನು ಹಾಕಿರ್ತಾರೆ, ನಮ್ಗೆ ಬೇಕಾದರೆ ತೊಗೋಬೋದು. ನಾನು ಅದೇ ರೀತಿ ಬಯಚಿನ ಈ ಥರ ತೋರಿಸು ನೋಡಿ ಫ್ರೆಂಡ್ಸ್. ಈಗ ನಾವು ಈ ಥರ ಲೂಸು ಶೇಂಗಾ ತೊಗೋತೀವಲ್ಲ, ಈ ಥರ ನಮ್ಗೆ ಎಷ್ಟು ಬೇಕಾದರೂ ತೊಗೋಬೋದು, ಅರ್ಧ ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ಈ ಥರ ಅವ್ರು ನಾವು ಎಷ್ಟು ತೊಗೋತೀವಿ ಅದ್ರ ಮೇಲೆ ತೂಕ ಹಾಕಿ ಇಷ್ಟು ಗ್ರಾಮ್ ಇದೆ, ಇಷ್ಟು ಕೆ ಜಿ ಇದೆ ಅಂತ ಹಾಕಿ ಸ್ಟಿಕ್ಕರನ್ನು ಹಚ್ಚಿ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಈ ಥರ ಶೇಂಗಾ ಶೇಂಗಾ ಇದು ಬೆ ಹಸಿ ಕಡಲೆಬೇಳೆ ಹಿಟ್ಟು, ಬಜ್ಜಿ, ಮೆಣಸಿನ್ಕಾಯಿ ಈ ಥರ ಮಾಡೋಕ್ಕೆ. ಇದು ತೊಗರಿಬೇಳೆ, ಇದು ಒಂದು ಪ್ಯಾಕೆಟ್ ಒಂದು ಕವರ್ ಹರಿದ್ಬಿಡ್ತು, ಹಾಗಾಗಿ ಇನ್ನೊಂದು ಕವರಲ್ಲಿ ಹಾಕ್ಕೊಟ್ಟಿದ್ದಾರೆ. ಇದು ರಾಗಿ ಹಿಟ್ಟು. ನಾವು ಏನು ರಾಗಿ ತಂದು ಎಲ್ಲ ಇದು ಮಾಡಲ್ಲ, ಅವಾಗವಾಗ ಯಾವಾಗ ಬೇಕಾದ್ರೂ ನಾವು ರಾಗಿ ಮುದ್ದೆ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಮನೇಲಿ ಇನ್ನು ಸ್ವಲ್ಪ ಇತ್ತು, ಈಗ ಸ್ವಲ್ಪ ಮಾತ್ರ ತಂದಿದ್ದೀನಿ. ಅದೇ ರೀತಿ ಇದು ಸೋಯಾಬೀನು, ಹಾಗೆ ಹುಣಸೆಹಣ್ಣು, ಹಾಗೆ ಇದು ಕಾಯಿನ್ ಪಾಪಡ್ಸ್ ಫ್ರೆಂಡ್ಸ್. ಇದು ಹಪ್ಪಳ ಸಂಡಿಗೆ ಥರನೇ ಇದು ಕಾಯಿನ್ ಪಾಪಡ್ಸು, ತುಂಬಾ ಟೇಸ್ಟ್ ಆಗ್ತವೆ ಇವು. ಅದಕ್ಕೋಸ್ಕರ ನಮ್ಗೆ ಇಷ್ಟ, ಯಾವಾಗಲೂ ತರ್ತಾನೆ ಇರ್ತೀವಿ ಈ ಥರ ಕಾಯಿನ್ ಪಾಪಡ್ಸ್. ಇದು ಕಲ್ ಕಲರ್ಸ್ ಇರ್ತವೆ ಒಳಗಡೆ. ಇದು ಜೀರಿಗೆ ಫ್ರೆಂಡ್ಸ್. ಇದು
ಲಾಸ್ಟ್ಲಿಗೆ ಬಿಲ್ಲು.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ತಂದಿದ್ದೀವಲ್ಲ, ಇದ್ರ ಬಿಲ್ ಇದು. ರಿಲಯನ್ಸ್ ಸ್ಮಾರ್ಟ್ ಬಜಾರಲ್ಲಿ ಮಂತ್ಲಿ ನಾವು ಶಾಪಿಂಗ್ ಮಾಡ್ತೀವಲ್ಲ, ಈ ಥರ ಬಿಲ್ಲು. ಇಷ್ಟು ಸಾಮಾನುಗಳಿಗೆ ಎಷ್ಟಾಗಿದೆಯಪ್ಪ ಅಂತಂದರೆ ಮೂರು ಸಾವಿರದ ಎರಡು ನೂರ ಎಂಬತ್ತೇಳು ರೂಪಾಯಿ ಆಗಿದೆ ಫ್ರೆಂಡ್ಸ್. ಇದು ನೋಡಿ. ಇನ್ನು ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಸಾಮಾನುಗಳನ್ನು ತಂದಿದ್ದೀವಲ್ಲ, ಇದ್ರ ಬಿಲ್ ಇದು. ಇಷ್ಟು ಸಾಮಾನುಗಳಿಗೆ ಎಷ್ಟಾಗಿದೆ ಅಂತಂದರೆ ಮೂರು ಸಾವಿರದ ಎರಡು ನೂರ ಎಂಬತ್ತೇಳು ರೂಪಾಯಿ ಆಗಿದೆ. ಈಗೆಲ್ಲ ಸಾಮಾನುಗಳಂತೂ ಫುಲ್ಲು ದುಬಾರಿ ಆಗಿಬಿಟ್ಟಿದ್ದಾವೆ, ಒನ್ ಟು ಡಬಲ್ ರೇಟ್ ಆಗಿಬಿಟ್ಟಿದ್ದಾವೆ. ಇಷ್ಟು ಸಾಮಾನುಗಳಿಗೆ ಇಷ್ಟಕ್ಕೊಂದು ದುಡ್ಡ ಅನಿಸುತ್ತೆ.
ಈ ವಿಡಿಯೋನ ನನ್ನ ಮಗ ಮಾಡಿದ್ದಾನೆ, ಹೇಗೆ ಮಾಡಿದ್ದಾನೆ ಗೊತ್ತಿಲ್ಲ ಫ್ರೆಂಡ್ಸ್. ಈ ವಿಡಿಯೋ ತಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ Shilpa Shivu Kannada vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಮಗನೇ ವಿಡಿಯೋ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್, ಇವನೇ ನನ್ನ ಮಗ. ಈ ಗ್ರೋಸರಿ ಶಾಪಿಂಗ್ಗೆ ವಿಡಿಯೋ ಮಾಡುವ ಅಂತ ಕರೆದೆ, ಹೆಲ್ಪ್ ಮಾಡ್ದ. Thank you Chinnu.
Welcome mummy.
ನೋಡಿ ಸ್ನೇಹಿತರೆ, ಇನ್ನು ನಮ್ಮ ಮನೆಯಲ್ಲೇ ಇದ್ವು ಕಾಳುಗಳಿದ್ವು, ಕಾಳು, ಬೆಲ್ಲ, ಇಡ್ಲಿ ರವೆ, ಈ ಥರ ಎಷ್ಟು ಬೇಕೋ ಅಷ್ಟು ಮನೆಯಲ್ಲಿ ಫಸ್ಟ್ ಚೆಕ್ ಮಾಡಿಕೊಂಡೆ. ಯಾವ್ಯಾವ ಸಾಮಾನುಗಳು ಭಾಳ ಇದ್ದಾವೆ, ಒಂದು ಥರದ್ದು ಬೇಡ ಅಂತಂದು ಆ ಥರ ಯಾವ್ಯಾವ ಹೆಚ್ಚಿಗೆ ಇದಾವೆ ಆ ಸಾಮಾನುಗಳನ್ನೆಲ್ಲ ತಾನ ಬಿಟ್ಟು ಯಾವ್ಯಾವ ಇಲ್ಲ ಆ ಸಾಮಾನುಗಳನ್ನಷ್ಟೇ ತಂದಿದ್ದೀನಿ. ಈ ವಿಡಿಯೋ ಎಲ್ಲ ತಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತಪ್ಪದೇ ಈ ವಿಡಿಯೋಕ್ಕೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ Shilpa Shivu Kannada ವ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಲೈಕ್ ಕೊಡದೇ ಇರಬೇಡಿ ಇರಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರಬೇಡಿ. ತಪ್ಪದೇ ಈ ವಿಡಿಯೋಕ್ಕೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತಾ ಬಾಯ್ ಫ್ರೆಂಡ್ಸ್. ಇನ್ನು ಇದರಲ್ಲಿ ಅಕ್ಕಿ ಒಂದು ಮಿಸ್ ಆಗಿದೆ ಫ್ರೆಂಡ್ಸ್. ನಾವು ಏನು ಅಕ್ಕಿ ಏನು ಮಾಡ್ತೀವಪ್ಪ ಅಂತಂದರೆ, ಒಮ್ಮೆ ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ತಂದುಬಿಡ್ತೀವಿ. ಅವಿನ್ನೂ ಅಕ್ಕಿ ಇದ್ವು. ಇಪ್ಪತ್ತೈದು ಕೆ ಜಿ ಅಕ್ಕಿ ಒಂದು ತಿಂಗಳ ಇಪ್ಪತ್ತು ದಿನ ಬೇಕು ನಮಗೆ ಖಾಲಿ ಆಗೋಕ್ಕೆ. ಅದು ಖಾಲಿ ಆದಮೇಲೆ ಮತ್ತೆ ತರ್ತೀವಿ. ದೋಸೆ ಪಡ್ಡಿಗೆಲ್ಲ ಸೊಸೈಟಿ ಅಕ್ಕಿಯನ್ನು ಯೂಸ್ ಮಾಡ್ತೀವಿ. ಅಮ್ಮರ ಮನೆಯಿಂದ ಅಕ್ಕಿ ತೊಗೊಂಬರ್ತೀವಿ, ಸೊಸೈಟಿ ಅಕ್ಕಿ. ನೋಡಿ ಸ್ನೇಹಿತರೆ, ಇದು ನಮ್ಮ monthly grocery shopping. ಇನ್ನೂ ಸ್ವಲ್ಪ ಸಾಮಾನುಗಳು ಮನೇಲಿದ್ವಲ್ಲ, ಅವನ್ನ ತರದೆ ಇಷ್ಟೆಲ್ಲ ತಂದಿದ್ದೀವಿ. ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹಾಗೆ ನನ್ನ ಮಗಳದು ಎಂಟನೇ ತಾರೀಕು, ಆಗಸ್ಟ್ ಎಂಟನೇ ತಾರೀಕು ಬರ್ತಡೇ ಇತ್ತು. ಅದರ ಸಲುವಾಗಿ ಹಾಗೆ ದಾವಣಗೆರೆಗೆ ಹೋಗಿದ್ವಿ ಅಂತಂದು ಹಾಗೆ ಅವಳಿಗೊಂದು ಡ್ರೆಸ್ ಶಾಪಿಂಗ್ ಮಾಡ್ಕೊಂಬಂದ್ವಿ. ಇದು ಡ್ರೆಸ್ಸು, ಬರ್ಡೇ ಡ್ರೆಸ್ಸು ಈ ಥರ ಇದೆ, ಸೂಪರ್ ಇದೆ. ಬರ್ಡೇ ವ್ಲಾಗ್ ಮಾಡಿದಾಗ ನಾನು ಹಾಕ್ತೀನಿ, ಆವಾಗ ತೋರಿಸ್ತೀನಿ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ. ಅಮೌಂಟು ಹದಿನೈದು ನೂರು ರೂಪಾಯಿ ಇರಬೇಕು.
ಹ್ಞೂ ಚೆಂಬುಳ ನೀರಿಡು ಫ್ರಿಜ್ನಾಗ. ಬೇಡ, ಇನ್ನೇ ಇಡು, ತಗೊಂಡನ್ ಬೇರೆ.
ನನ್ನ ಮಗಳಿಗೆ ನೈಟ್ ಪ್ಯಾಂಟು, ಅದೇ ರೀತಿ ಟೀ ಶರ್ಟು, ಇದು ಅವಳಿಗೆ ಪ್ಯಾಂಟ್, ನೈಟ್ ಪ್ಯಾಂಟು. ಮನೆಯಲ್ಲಿ ಡೈಲಿ ವೇರ್ಗೆ ಇದು ಒಂದು ಪ್ಯಾಂಟು. ನನ್ನ ಮಗನಿಗೆ ಸಾಕಷ್ಟಿದು ತರಲಿಲ್ಲ, ಅದಕ್ಕೆ ಈಗ ನನ್ನ ಮಗಳಿಗಷ್ಟೇ ತೊಗೊಂಬಂದಿದ್ದೀನಿ. ಇದು ಅವಳಿಗೆ ಟೀ ಶರ್ಟು.
ಇದು ಸ್ಲಿಪ್ ಅವಳಿಗೆ. ಇದು ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ ನೋಡಿ. ನನ್ನ ಮಗನ ತುಂಬ ಇಷ್ಟಪಟ್ಟ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡಿಸುವ ಸೀರೆ. ನನ್ನ ಮಗ ಇದನ್ನೇ ತೊಗೊಂಬಮ್ಮಿ ಅಂದ. ಅವ್ನು ಭಾಳ ಇಷ್ಟಪಡ್ತಾ ಇದ್ದಾನೆ, ಕೇಳ್ತಾ ಇದ್ದಾನೆ ಅಂತ ತೊಗೊಂಡು ಬಂದೆ. ಈ ಥರ ತುಂಬಾ ಚೆನ್ನಾಗಿದೆ ಸೀರೆ. ನನಗೇನು ಬಿಚ್ಚಿ ತೋರಿಸಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಕಟ್ ಮಾಡಿ ನೋಡಿ ಫ್ರೆಂಡ್ಸ್, ಇದು ನಮ್ಮ monthly grocery shopping. ಈ ಗ್ರೋಸರಿ ಶಾಪಿಂಗ್ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ತಪ್ಪದೇ ಲೈಕ್ ಮಾಡಿ, ಹಾಗೆ ನನ್ನ Shilpa Shivu Kannada vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching friends.